ಕಾರಿನ ಗಾಜನ್ನ ಒಡೆದು ಲಕ್ಷ ಲಕ್ಷ ಹಣವನ್ನ ದೋಚಿದ ಖದೀಮರು. ಎಸ್, ಬೈಕ್ನಲ್ಲಿ ಬಂದು ಕ್ಷಣಮಾತ್ರದಲ್ಲಿ ಹಣವನ್ನ ಎಗರಿಸಿ ಎಸ್ಕೇಪ್ ಆಗಿದ್ದಾರೆ. ಬ್ಯಾಂಕ್ನಿಂದ ಹಿಂಬಾಲಿಸಿ ಹಣವನ್ನ ದೋಚಿರುವ ಶಂಕೆ ಕೂಡ ವ್ಯಕ್ತವಾಗಿದೆ. ತರೀಕೆರೆ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಕಳ್ಳರ ಕೃತ್ಯ ಪಟ್ಟಣದ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಎರೆಹಳ್ಳಿ ಗ್ರಾಮದ ಚಂದ್ರನಾಯಕ್ ಹಣ ಅಂದ್ರೆ ಇವರ ಹಣವನ್ನ ಎಗರಿಸಿದ್ದಾರೆ ಖದೀಮರು. ಪಾಪ ಚಂದ್ರನಾಯಕ್ ಹಣವನ್ನ ಕಳೆದುಕೊಂಡಿದ್ದಾರೆ. ಕೆನರಾ ಬ್ಯಾಂಕ್ನಲ್ಲಿ ಚಿನ್ನಾಭರಣವನ್ನ ಅಡವಿಟ್ಟು 2.50 ಅಂದ್ರೆ 2.5 ಲಕ್ಷ ಹಣವನ್ನ ಸಾಲವನ್ನ ಪಡೆದುಕೊಂಡು ಕಾರ್ನಲ್ಲಿಟ್ಟುಕೊಂಡು ಬಂದಿದ್ರು. ಸೊ ಈ ಖದೀಮರು ಬ್ಯಾಂಕ್ನಿಂದ ಅವರನ್ನ ಹಿಂಬಾಲಿಸಿದ್ದಾರೆ. ಸೊ ಹಣ ಎಲ್ಲಿಟ್ಟಿದ್ದಾರೆ ಕಾರ್ನಲ್ಲಿ, ಏನು ಎತ್ತ ಅನ್ನೋದು ಎಲ್ಲ ಕೂಡ ಇವರಿಗೆ ಗೊತ್ತಿದೆ. ಇನ್ನು ಕಾರ್ನ ಅಂದ್ರೆ ಆ ಕಾರನ್ನ ರಸ್ತೆ ಮಧ್ಯೆ ಎಲ್ಲೋ ನಿಲ್ಲಿಸಿದ್ದಾರೆ. ಸೊ ಆ ಸಂದರ್ಭದಲ್ಲಿ ಹಣವನ್ನ ಎಗರಿಸಿದ್ದಾರೆ. ಎಸ್, ಅದರ ಸಂಪೂರ್ಣ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಕಳ್ಳರ ಕೃತ್ಯ ಈಗ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಮೊದಲು ಬೈಕ್ನಲ್ಲಿ ಇಬ್ಬರು ಬರ್ತಾರೆ, ಅದರಲ್ಲಿ ಒಬ್ಬ ಇಳಿದು ಕಾರಿನ ಗ್ಲಾಸನ್ನ ಹೊಡಿತಾನೆ. ಗ್ಲಾಸನ್ನ ಹೊಡೆದು ಹಣವನ್ನ ಮುಂದಕ್ಕೆ ಇಟ್ಟುಬಿಟ್ಟು ತೆರಳ್ತಾನೆ. ಇನ್ನು ಅದಾದ ಮೇಲೆ ನೋಡಿ ಗಮನಿಸಬಹುದು, ಈತ ಈಗ ಕಾರಿನ ಗ್ಲಾಸನ್ನ ಹೊಡೆದು ಹಣವನ್ನ ಮುಂದಕ್ಕೆ ಜರುಗಿಸ್ಬಿಟ್ಟು ಕೈಗೆ ಸಿಗೋ ರೀತಿ ಇಟ್ಬಿಟ್ಟು ಹೋಗ್ತಾನೆ. ತದನಂತರ ಇನ್ನೊಬ್ಬ ಬರ್ತಾನೆ, ಆ ಹಣವನ್ನ ಸೆಕೆಂಡ್ನಲ್ಲಿ ತಗೊಂಡು ಹೊರಟೋಗ್ತಾನೆ. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ನೀವು ಕೂಡ. ಆ ಕಡೆ ಈ ಕಡೆ ನೋಡ್ತಾನೆ, ಪಾಯಿಂಟ್ ಔಟ್ ಮಾಡಿ ತೋರಿಸ್ತಾ ಇದ್ದೀವಿ, ನೋಡಬಹುದು. ಆ ಕಡೆ ಈ ಕಡೆ ನೋಡಿ ಫೋನ್ನಲ್ಲಿ ಮಾತಾಡ್ತಾ ಇರ್ತಾನೆ. ಫೋನ್ನಲ್ಲಿ ಮಾತನಾಡಿಕೊಂಡೇ ಕಾರಿಗೆ ಕೈ ಹಾಕ್ತಾನೆ, ನೋಡ್ತಾ ಇದ್ದೀರಾ. ತಕ್ಷಣವೇ ದುಡ್ಡನ್ನ ಎತ್ಕೊಂಡು ಅಲ್ಲಿ ಬೈಕ್ನಲ್ಲಿ ಇನ್ನೊಬ್ಬಾತ ಇರ್ತಾನೆ, ಇಬ್ರು ಕೂಡ ಹೊರಟೋಗ್ತಾರೆ. ಮೊದಲ ವ್ಯಕ್ತಿ ಬಂದಾಗ್ಲೂ ಕೂಡ ಆ ಬೈಕ್ ಸವಾರ ಅಲ್ಲೇ ಇದ್ದಾನೆ, ಗಮನಿಸಬಹುದು. ಈಗ ಎರಡನೇ ವ್ಯಕ್ತಿ ಬಂದು ಹಣವನ್ನ ತಗೊಂಡು ಬಂದ ನಂತರ ಕ್ಷಣಾರ್ಧದಲ್ಲಿ ಎಸ್ಕೇಪ್ ಆಗ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.